ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆಷಾಡ ಶುಕ್ರವಾರದಂದು ವಿಐಪಿ ದರ್ಶನಕ್ಕೆ ಎರಡು ಸಾವಿರ ರೂಪಾಯಿ ಟಿಕೆಟ್ ನಿಗದಿ ಮಾಡುವ ಮೂಲಕ ರಾಜ್ಯ ಸರ್ಕಾರ ಚಾಮುಂಡೇಶ್ವರಿ ಭಕ್ತರಿಂದಲೂ ದರ ಹೆಚ್ಚಳ ಮಾಡಲು ಮುಂದಾಗಿದ್ದು, ಕೂಡಲೇ ಎರಡು ಸಾವಿರ ರೂಪಾಯಿ ವಿಐಪಿ ದರ್ಶನದ ಟಿಕೆಟ್ ರದ್ದು ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ರೈತ ಬಣದ ಅಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡ ಅವರು ಒತ್ತಾಯಿಸಿದ್ದಾರೆ. ಸೋಮವಾರ ಮೈಸೂರಿನಲ್ಲಿ ಸುದ್ದಿಗಾರರೊಂದಿಗೆ ಈ ಕುರಿತಂತೆ ಅವರು ಮಾತನಾಡಿದರು.
ಏನು ಬೆಳಿಗ್ಗೆ ಮಾಧ್ಯಮ ಮತ್ತು ಪತ್ರಿಕೆಯಲ್ಲಿ ಏನು ವರದಿ ಬಗ್ಗೆ ನೋಡ ನೋಡಿ ತುಂಬಾ ಮನಸ್ಸಿಗೆ ತುಂಬಾ ದುಃಖ ಆಯಿತು. ಏನು ವಿ ಐ ಪಿಗಳಿಗೆ ವಿ ಐ ಪಿ ಕೋಟದಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟು ಡೈರೆಕ್ಟ್ ಆಗಿ ಎ ಸಿ ಬಸ್ನಲ್ಲಿ ಕರ್ಕೊಂಡೋಗಿ ದರ್ಶನ ಮಾಡಿಸ್ತೀವಿ ಅಂತೇಳಿ ಸರ್ಕಾರ ಆದೇಶ ಹೊರಡಿಸಿರೋದು ರಾಜ್ಯದ ಆರೂವರೆ ಕೋಟಿ ಜನತೆಗೆ ಒಂದು ತುಂಬಲಾರದ ಅವಮಾನವನ್ನು ಮಾಡಿದೆ. ಈಗ ಶಕ್ತಿವಂತರು ಎರಡು ಸಾವಿರ ರೂಪಾಯಿ ಕೊಟ್ಟು ಹೋಗ್ತಾರೆ. ಈಗ ಪ್ರತಿನಿತ್ಯ ಬಡವರು ಮತ್ತೆ ಸಾರ್ವಜನಿಕರು, ಮಧ್ಯಮ ವರ್ಗದವರು ಚಾಮುಂಡೇಶ್ವರಿ ಬೆಟ್ಟವನ್ನು ದರ್ಶನ ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಆಷಾಢದ ಪೂಜೆನಲ್ಲಿ ಇಡೀ ಚಾಮುಂಡಮ್ಮ ಹುಟ್ಟದ ಒಂದು ಇತಿಹಾಸ, ಮೈಸೂರು ಮಹಾರಾಜರು ಚಾಮುಂಡಿ ಬೆಟ್ಟ ಕಟ್ಟದ ಒಂದು ಒಂದು ಇತಿಹಾಸದಿಂದನೂ ಈ ಒಂದು ನಡೆದಿಲ್ಲ. ಆದ್ರೆ ಇವತ್ತೇನು ಮಾಡಲಿಕ್ಕೆ ಹೊರಟಿರುವಂತಹ ಈ ಜಿಲ್ಲಾಡಳಿತ ಮತ್ತು ಈ ರಾಜ್ಯ ಸರ್ಕಾರ ಕೂಡಲೇ ಹಿಂಪಡಿಬೇಕು. ಜೊತೆಗೆ ಈಗಾಗಲೇ ಈ ಸರ್ಕಾರದ ಮೇಲೆ ಕಿಂಚಿತ್ ಗೌರವ ಇಲ್ಲ. ರೈತರ ಮೇಲೆ ಮತ್ತು ಸಾರ್ವಜನಿಕರ ಮೇಲೆ ಯಾವುದೇ ತರದ್ದು ಒಂದು ಒಳ್ಳೆ ಒಪಿನಿಯನ್ ಇಲ್ಲ ಈ ಸರ್ಕಾರದ ಮೇಲೆ. ಈಗಾಗಲೇ ಹಿಂದೆ ಮೂಡಾದಲ್ಲಿ ಹಗರಣ ಆಗಿ ದೊಡ್ಡ ದೊಡ್ಡವರೇ ಶಾಮೀಲಾಗಿ ದೊಡ್ಡ ದೊಡ್ಡ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳು, ಭಾವಿ ಮಂತ್ರಿ, ಆಜಿ ಮಾಜಿ ಮಂತ್ರಿಗಳು, ಹಾಲಿ ಶಾಸಕರುಗಳು ಏನಿವತ್ತು ಮೂಡಾನ ಏನು ಅಕ್ವೈರ್ ಮಾಡಿ ಲೂಟಿ ಮಾಡಿದ್ರು, ಆ ದುಡ್ಡು ಸಾಕಾಗದೆ ಇವತ್ತು ಚಾಮುಂಡಿ ಬೆಟ್ಟವನ್ನ ವ್ಯಾಪಾರಕ್ಕಿಟ್ಟಿರುವಂತದ್ದು. ಭಕ್ತಾದಿಗಳಿಗೆ ಎರಡು ಸಾವಿರ ರೂಪಾಯಿ ಮೂಲಕ ಇವತ್ತೇನು ಈ ಚಾಮುಂಡಿ ಬೆಟ್ಟನ ವ್ಯಾಪಾರಕ್ಕಿಟ್ಟಿರೋದು ಅತಿ ಖಂಡನೀಯ. ಕೂಡಲೇ ಮೈಸೂರು ಮಹಾರಾಜರು ಹೆಸರಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ಇವರು ಕಪ್ಪು ಚುಕ್ಕಿ ತರುವಂತಹ ಒಂದು ಕೆಲಸವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಮೈಸೂರು ಮಹಾರಾಜರು ಈ ನಾಡಿನ ಪ್ರಜೆಗಳು ತಾಯಿ ಚಾಮುಂಡೇಶ್ವರಿ, ನಾಡದೇವತೆ ಚಾಮುಂಡೇಶ್ವರಿ ದರ್ಶನ ಪಡೆದು ಅವ್ರ ಕುಟುಂಬಗಳು ಚೆನ್ನಾಗಿರ್ಲಿ, ಪ್ರತಿ ವರ್ಷ ಕರೆಕ್ಟಾಗಿ ವ್ಯವಸಾಯ ಆಗಿ ಬೆಳೆ ಬೆಳೆದು ಈ ನಾಡಿನಲ್ಲಿ ಹಸಿರಾಗಿರ್ಲಿ ಅಂತೇಳಿ ಏನು ರೈತರು ಚಾಮುಂಡೇಶ್ವರಿ ನೆನಪು ಮಾಡ್ತಾ ನೋಡ್ತಾ ಮಹಾರಾಜರ ಕುಟುಂಬನ ನೆನಪು ಮಾಡಿ ಬರ್ತಿದ್ರು, ಅದಕ್ಕೆ ಕಪ್ಪು ಚುಕ್ಕಿ ತರುವಂತ ಒಂದು ಸನ್ನಿವೇಶವನ್ನ ಇವರು ಮಾಡಲಿಕ್ಕೆ ಹೊಂಟಿದ್ದಾರೆ. ಕೂಡಲೇ ಈ ಒಂದು ಏನು ಕಾರ್ಯಕ್ರಮನ ಮಾಡಿ ಏನು ಇವರು ಹಿಂಗೆ ಮಾಡ್ಬೇಕಂತ ಘೋಷಣೆ ಮಾಡಿದರೆ ಅದು ಕೂಡಲೇ ಹಿಂಪಡಿಬೇಕು. ನೀವೇನು ಹಿಂಪಡಿಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಉಗ್ರವಾಗಿ ಈ ಜಿಲ್ಲಾಡಳಿತದ ವಿರುದ್ಧ, ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಜೊತೆಗೆ ಈಗ ಇವರೇನೋ ಮೋಸ್ಟ್ಲಿ ಗ್ಯಾರಂಟಿ ದುಡ್ಡು ಶಾರ್ಟೇಜ್ ಅಂತ ಕಾಣಿಸ್ತದೆ. ಈಗೇನು ಬಿಟ್ಟಿ ಭಾಗ್ಯಗಳು ಕೊಡ್ತಾವ್ರಲ್ಲ, ಅದಕ್ಕೆ ದುಡ್ಡು ಶಾರ್ಟೇಜ್ ಆಗ್ಬಿಟ್ಟಿರ್ಬೇಕು ಮೋಸ್ಟ್ಲಿ. ಮೂಡ ಆಯ್ತು, ಎಲ್ಲರ ಮೇಲೆ ಟ್ಯಾಕ್ಸ್ ಆಗಾಯ್ತು, ಈಗ ಬ್ರ್ಯಾಂಡ್ ಬೆಂಗಳೂರು ಆಯ್ತು, ಈಗ ಟೋಲ್ಗಳಾದವು, ಈಗ ಏನೇನೆಲ್ಲ ಆಗ್ಬೇಡ್ದಿತ್ತು ಎಲ್ಲ ಆಯ್ತು. ಈಗ ಲಾಸ್ಟ್ಗೊಂದು ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಭಕ್ತಾದಿಗಳಿಗೆ ವಸೂಲಿ ಮಾಡುವಂಥದ್ದು ಉಳಿದಿತ್ತು. ಚಾಮುಂಡೇಶ್ವರಿನ ವ್ಯಾಪಾರ ಮಾಡುವಂತ ಒಂದು ಸನ್ನಿವೇಶ ಇದು ಉಳಿದಿತ್ತು. ಇವರು ಇದು ನೀರೇ ನೆರವೇರಿಸ್ತವ್ರೆ. ಕೂಡಲೇ ಈ ಒಂದನ್ನ ಕೈ ಬಿಡಬೇಕು. ಅವನು ಎಷ್ಟೇ ಶ್ರೀಮಂತ ಇರಲಿ, ಬಡವ ಇರಲಿ, ಒಂದೇ ಸಮಾನತೆಯಾಗಿ ನೋಡಬೇಕು. ಇದು ಭಾರತ ದೇಶದಲ್ಲಿ ನಾವೆಲ್ಲ ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಇದ್ದೀವಿ. ಯಾವ ಬ್ರಿಟಿಷ್ನವ್ರ ಕಾಲದಲ್ಲಿಲ್ಲ ಶ್ರೀಮಂತನಿಗೊಂದು ಬಡವ್ರಿಗೊಂದು ಅಂತ. ಏನ್ ಹಿಂದಿಂದ ನಡ್ಕೊಂಬೈತು ಅದೇ ರೀತಿ ಆಷಾಢ ಶುಕ್ರವಾರವನ್ನ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮುಂದುವರಿಸಬೇಕು. ಈ ಸರ್ಕಾರಕ್ಕೆ ಕಿಂಚಿತ್ ಗೌರವ ಇದ್ರೆ, ಮೈಸೂರು ಮಹಾರಾಜರ ವಂಶಸ್ಥರ ಮೇಲೆ ಮತ್ತೆ ಚಾಮುಂಡೇಶ್ವರಿ ಮೇಲೆ, ಈ ನಾಡಿನ ಜನತೆ ಮೇಲೆ ಗೌರವ ಇದ್ರೆ ಈ ಹೇಳಿರುವಂತ ವಿಚಾರವನ್ನು ಕೈ ಬಿಡಬೇಕು. ಸಾರ್ವಜನಿಕವಾಗಿ ಯಾರು ಬೇಕಾದ್ರೂ ಹೋಗ್ಲಿ ಕ್ಯೂ ಅಲ್ಲಿ, ಹೆಂಗೆ ಹೋದ್ಸಲಿಂದ ಬಸ್ಸಲ್ಲಿ ಹೋದವ್ರಿಗೆ ಮಾಡ್ತಿದ್ರಪ್ಪ ಎಲ್ಲಾರ್ಗೂ, ದೊಡ್ಡವ್ರಿಗೆ ಶ್ರೀಮಂತರಿಗೆಲ್ಲ ಅದೇ ರೀತಿ ಮಾಡಬೇಕು. ಹಿಂದಿಂದ ಏನ್ ನಡ್ಕೊಂಬಂದ್ರೆ ಅದೇ ರೀತಿ ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ ಸರ್. ಮೇಡಮ್, ಇವರ ಇವರ ಅಭಿಪ್ರಾಯ ಸಂಗ್ರಹ ಮಾಡೋದಕ್ಕೆ ಇವರ ಆಹ್ವಾನನೂ ಬೇಡ ನಮ್ಗೆ, ಇವ್ರ ಕಾರ್ಯಾವಲಯನೂ ಬೇಡ. ನೋಡಿ, ಐದು ವರ್ಷಕ್ಕೊಂದು ಸರ್ಕಾರ, ಐದು ವರ್ಷದಲ್ಲಿ ಸರ್ಕಾರಗಳು ಯಾವಾಗ ಬೀಳೋಗುತ್ತೆ ಇರ್ತೋ ಗೊತ್ತಿಲ್ಲ. ಐದು ವರ್ಷಕ್ಕೊಬ್ಬ ಎಂ ಎಲ್ ಎ, ಅವರಷ್ಟೇ ಐದು ವರ್ಷಕ್ಕೆ ಸೀಮಿತ. ಆದ್ರೆ ಮೈಸೂರು ಮಹಾರಾಜರು ಅವ್ರ ಮಣ್ಣಲ್ಲಿ ಮಣ್ಣಾಗಿದ್ರು, ಅವ್ರನ್ನ ರಾಜವಂಶಸ್ಥರು ಅಂತಾರೆ ಹೊರತು ಈ ರಾಜಕೀಯ ಪುಡಾರಿಗಳದು ಯಾವುದೇ ತರದ ಕೊಡುಗೆ ಇಲ್ಲ. ಇವ್ರು ಯಾವ ಒಂದು ಇವ್ರು ಯಾವ ರೆಜುಲೇಷನ್ ಮಾಡಿದರು, ಇಲ್ಲ ಏನ್ ಮಾಡಿದ್ರು ಅವೆಲ್ಲ ನಡೀದಾರಂತ ಕೆಲಸ. ಇಲ್ಲೇನು ನಮ್ಮ ಮೈಸೂರು ರಾಜ್ಯ ಹಿಂದೆ ಮೊದಲನೇ ರಾಜ್ಯ ಇತ್ತು, ಅದನ್ನ ಯಾರು ಕಟ್ಟಾಳಿದ್ರು ಮೈಸೂರು ಮಹಾರಾಜರು ಅಷ್ಟೇ ಹೊರತು ಇಲ್ಲಿ ನಮಗೆ ಮುಖ್ಯ. ಈ ರಾಜಕಾರಣಿಗಳು ಈಗ ಈ ಏನು ತಗೊಂಡಿರುವಂತ ಒಂದು ಇದು ಇಲ್ಲಿ ಯಾರು ಜನ ಕೇರ್ ಮಾಡಲ್ಲ, ಇವ್ರ ಕೊಡುಗೆ ಏನೂ ಇಲ್ಲ. ಅದರಿಂದ ಕೂಡಲೇ ಈ ವಾಪಸ್ ತಗೋಬೇಕು ಎರಡ್ ಸಾವಿರ ರೂಪಾಯಿ ವಿಚಾರನ. ಪ್ರತಿಯೊಬ್ರು ಯಾರೋ ಹೋಗ್ಲಿ ಸಾರ್ವಜನಿಕರಾಗಿ ಹೆಂಗಿತ್ತು ಹಂಗಾಗ್ಲಿ. ಈ ಆತರ ಏನಾರು ಆಗ್ಲಿಲ್ಲ ಅಂತಂದ್ರೆ ಇವರಿಗೆ ಚಾಮುಂಡೇಶ್ವರಿ ಯಾವುದೇ ಕಾರಣಕ್ಕೂ ಇವ್ರಿಗೆ ಸಂಶಲ್ಲ, ಇದು ಒಳ್ಳೇದಲ್ಲ ಅಂತ ಹೇಳ್ತಾ ನಾನು ನಿಮ್ಮಲ್ಲಿ ಮಾತಾಡ್ತೀನಿ. ಮೇಡಮ್, ಆಷಾಢ ಶುಕ್ರವಾರದಲ್ಲಿ ಆ ಥರ ಕಂಟಿನ್ಯೂ ಆಗೋದಾದ್ರೆ ನಾವೇನ್ ಮಾಡ್ಬೇಕು ಅಂತ ತೋರಿಸ್ತೀವಿ ಸರ್. ಈಗ ಯಾಕೆ ಮಾತಾಡ್ತಾ ಇಲ್ಲ ವಿರೋಧ ಪಕ್ಷದವರು, ಆಡಳಿತದವರು ಮತ್ತೆ ಇವು ಈ ಜಿಲ್ಲಾಡಳಿತ? ಬಡವರು ಎರಡ್ ಸಾವಿರ ರೂಪಾಯಿ ಕೊಟ್ಟು ಹೋಗಕ್ಕಾಗಲ್ಲ ಸರ್, ಶ್ರೀಮಂತರು ಎರಡ್ ಸಾವಿರ ರೂಪಾಯಿ ಕೊಟ್ಟು ಹೋಗ್ತಾರೆ. ಅದರಲ್ಲಿ ನಾವು ಆನ್ಲೈನ್ ಸರ್ಕಾರದ ಬೊಗಸೆಗೆ ನೇರವಾಗಿ ಹೋಗೋದಾದ್ರೆ ದುಡ್ಡು ಏನ್ ಸರ್, ದೇವಸ್ಥಾನದ ಅನುಕೂಲಕ್ಕೆ ಮತ್ತೆ ದೇವಸ್ಥಾನದ ಅಭಿವೃದ್ಧಿಗೆ ಹೋಗೋದಾದ್ರೆ ನಮ್ದೇನ್ ತೊಂದರೆ ಇಲ್ಲ ಸರ್. ಯಾರೋ ಶಕ್ತಿವಂತರಿಗೆ, ಯಾರಿಗೋ ರಾಜಕಾರಣಿಗಳಿಗೆ ಅವರ ಖಾತೆಗಳಿಗೆ ದುಡ್ಡು ಹೋಗುವಂತ ಸಂದರ್ಭದಲ್ಲಿ ಇನ್ನೇನ್ ಮಾಡ್ಬೇಕು? ಈಗ ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳೋದಿಲ್ಲ. ಈಗ ಮೊನ್ನೆ ನೋಡಿ ಆರ್ ಸಿ ಬಿ, ಈಗ ಆರ್ ಸಿ ಬಿಗೆ ಹತ್ತತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿ ಆಮೇಲೆ ಇಪ್ಪತ್ತೈದು ಲಕ್ಷ ಕೊಟ್ಟರು. ಈಗ ಅದು ದುಡ್ಡು ಎತ್ತಬೇಕು. ಆರ್ ಸಿ ಬಿಲಿ ಏನು ಪುಣ್ಯಾತ್ಮರು ಜನ ಹೋಗಿದ್ರು, ಕಾಲ್ ತುಳಿದು ಸತ್ರು, ಅವ್ರಿಗೂ ಕೂಡ ಇದೇ ಕಲೆಕ್ಷನ್ ಮಾಡ್ಕೊಡ್ಬೇಕು ಅಂತ ನಾವೇನೋ ಅನ್ಕೊಂಡಿದೀವಿ ಅಂತ ತಿಳ್ಕೊಂತೀವಿ ಈ ತೀರ್ಮಾನದಲ್ಲಿ. ಯಾಕಂದ್ರೆ ಯಾವ ವರ್ಷ ಇಲ್ದಿರಂಥದ್ದು ಈ ವರ್ಷ ಮಾಡ್ದವ್ರೆ ಅಂತಂದ್ರೆ ಇವ್ರು ಏನೇನು ಕೊಟ್ಟವ್ರು ಬಿಟ್ಟಿ ಅವೆಲ್ಲ ತಗೋಬೇಕು ಅಂತ ತೀರ್ಮಾನ ಮಾಡ್ಕೊಂಡವ್ರೆ. ಅದರಿಂದಾಗಿ ಇದು ಬಿಹಾರಿನೂ ಅಲ್ಲ, ಯು ಪಿನೂ ಅಲ್ಲ, ಪಂಜಾಬು ಅಲ್ಲ, ಇದು ಕರ್ನಾಟಕ. ಮೈಸೂರು ಮಹಾರಾಜರು ಮತ್ತೆ ನಾಡಪ್ರಭು ಕೆಂಪೇಗೌಡರು, ಸಂಗೊಳ್ಳಿ ರಾಯಣ್ಣವರು, ಸರ್ದಾರ್ ವಲ್ಲಭಾಯ್ ಪಾಟೀಲ್ರು ಮತ್ತೆ ಏನು ಅನೇಕ ಹೋರಾಟಗಾರರು ಹೋರಾಟವನ್ನು ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಕಿತ್ತೂರು ಚೆನ್ನಮ್ಮನಾಡು, ಕಿತ್ತೂರು ಚೆನ್ನಮ್ಮನ ಒನಕೆ ಓಬಮ್ಮ, ಮತ್ತೆ ಇವತ್ತೇನು ಅನೇಕ ನಮ್ಮ ಕರ್ನಾಟಕದ ಹಿರಿಯ ಹೋರಾಟಗಾರರುಗಳು ಮಾಡ್ಕೊಂಡಿದ್ರು. ಅದರಿಂದ ನಮ್ಮ ರಾಜ್ಯ ಗಟ್ಟಿಯಾಗಿದೆ. ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳದು ಯಾರ್ದು ನಡೆಯಲ್ಲ, ನಡೆದ್ರೆ ಕಾಲ್ಪನಿಕ ಅಷ್ಟೇ. ಮುಂದಿನ ದಿನದಲ್ಲಿ ನಮ್ಮ ರಾಜ್ಯದ ಜನತೆ ಸರ್ಕಾರಕ್ಕೆ ಪಾಠವನ್ನು ಕಲಿಸ್ತಾರೆ. ಏನು ಹಿಂದೆಯಿಂದ ನಡೀತಿತ್ತು ಆ ರೀತಿ ನಡೆದ್ರೆ ಇಡೀ ರಾಜ್ಯದ ಆರೂವರೆ ಕೋಟಿ ಜನತೆ ತಾಯಿ ಚಾಮುಂಡೇಶ್ವರಿ ಕಾರ್ಯಕ್ರಮಕ್ಕೆ ಪಾತ್ರಕ್ಕೆ ಕೃಪೆರಾಗ್ತಾರೆ, ಕೃಪೆಗೆ ಪಾತ್ರರಾಗ್ತಾರೆ. ಜೊತೆಗೆ ಇವ್ರೇನಾದ್ರು ದೊಡ್ಡವ್ರ ಜೋಬ್ ತುಂಬಿಸ್ಕೊಳ್ಳಿಕ್ಕೆ ಆದ್ರೆ ನಾವು ಈ ಜಿಲ್ಲಾಡಳಿತಕ್ಕೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ಡಿ ಸಿ ಕಚೇರಿನ ಮುತ್ತಿಗೆ ಹಾಕ್ಬೇಕಾಗ್ತದೆ ಅಂತ ಈ ನಿಮ್ಮ ನಿಮ್ಮ ಮುಖಾಂತರ ನಾವು ಹೇಳಿಕ್ಕೆ ಇಷ್ಟಪಡ್ತೀವಿ. ಮೇಡಮ್, ರೈತರಿಗೆ ಬೆಂಬಲ ಬೆಲೆ F R P F R P ದರವನ್ನ ಕೊಡೋದಿಕ್ಕೆ ಯಾವುದೇ ಸರ್ಕಾರ ಬರಲಿ, ಯಾರೇ ಪ್ರಧಾನಿ ಬರಲಿ, ಯಾರೇ ಮುಖ್ಯಮಂತ್ರಿ ಬರಲಿ, ಅವ್ರು ಯಾರಿಗೂ ತಾಕತ್ತಿಲ್ಲ. ಯಾಕೆ ಅಂದ್ರೆ ರೈತರು ಇವ್ರ ಯೋಗ್ಯತೆಗಳೇನಂತ ಗೊತ್ತಿದೆ ರೈತರ ಹತ್ರ, ರೈತರುಗಳಿಗೆ ಇವ್ರ ಯೋಗ್ಯತೆ ಅಂತ ಗೊತ್ತಿದೆ ರಾಜಕಾರಣಿಗಳದು. ಈಗ ಒಂದ್ ಹೇಳ್ತೀನಿ ಕೇಳಿ, ಈ ರಾಜಕಾರಣಿಗಳು ನಮ್ಮ ಸರ್ಕಾರ ಬಂದ್ರೆ ರೈತರು ಸಾಲ ಮನ್ನಾ ಮಾಡ್ತೀವಿ ಮನ್ನಾ ಮಾಡ್ತೀವಿ ಅಂತ ಹೇಳಿ ಇವತ್ತು ರೈತರು ಭೂಮಿನ ಮಾರ್ಟಿಗೇಜ್ ಮಾಡಿ ತಗೊಂಡಂತ ಜಮೀನುಗಳು ಇವತ್ತು ಹರಾಜು ಬಂದಿದೆ. ಕೋರ್ಟಲ್ಲಿ ದಾವೆ ಹಾಕೊಂಡಿದ್ದಾರೆ ರೈತರನ್ನ. ಈ ರಾಜಕಾರಣಿಗಳು ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಮನ್ನಾ ಮಾಡ್ತೀವಿ ಅಂತ ಹೇಳಿ ಇವತ್ತು ರೈತರ ಭೂಮಿಗಳು ಹರಾಜು ಬಂದಿದೆ. ಇವರು ಇವರಂತ ಭ್ರಷ್ಟ ಹೇಳಿಕೆಗಳಿಗೆ ರೈತರು ಕಿವಿಗೊಟ್ಟು ಇವತ್ತು ಅವ್ರ ಜಮೀನುಗಳನ್ನ, ಅವರ ವಸ್ತುಗಳನ್ನ ಇವತ್ತು ಬ್ಯಾಂಕ್ನವ್ರು ಜಪ್ತಿ ಮಾಡ್ತಾರೆ, ತಾವೆಲ್ಲ ನೋಡಿದ್ರಿ. ಮುಂದಾದ್ರೂ ಈ ರಾಜಕಾರಣಿಗಳು ಸುಳ್ಳು ಆಶ್ವಾಸನೆ ಕೊಡೋದು ಬಿಟ್ಟು ಸಾರ್ವಜನಿಕವಾಗಿ ಬಡವರ ಪರವಾಗಿ, ರೈತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಹಿಂದುಳಿದವರ ಪರವಾಗಿ, ದಲಿತರ ಪರವಾಗಿ ಚೆನ್ನಾಗಿ ಕೆಲಸ ಮಾಡಲಿ. ಇಲ್ಲ ಅಂತ ಅಂದ್ರೆ ಮುಂದಿನ ದಿನದಲ್ಲಿ ಈ ಸರ್ಕಾರಕ್ಕೆ ಮತ್ತು ಈ ರಾಜಕಾರಣಿಗಳಿಗೆ, ಯಾವುದೇ ಪಕ್ಷ ಅಂತಲ್ಲ, ಏನೇ ರಾಜಕಾರಣಿಗಳಿಗೆ ಮುಂದಿನ ದಿನದಲ್ಲಿ ಮತದಾರ ಪ್ರಭುಗಳು ಪಾಠ ಕಲಿಸ್ತಾರೆ ಅಂತ ಹೇಳ್ತೀವಿ. ರೈತರು ಅಂದ್ರೆ ಅವ್ರಿಗೆ ವಾಂತಿ ಕಮ, ಇವ್ರಿಗೆ ಕಾರ್ಪೊರೇಟ್ ಕಂಪನಿ ಅಂದ್ರೆ ಪ್ರೀತಿ, ರೈತರು ಅಂದ್ರೆ ವಾಂತಿ. ಏನ್ ಮಾಡೋದು? ಅದರಿಂದಾಗಿ ಈ ದೇಶದಲ್ಲಿ ರೈತರು, ಈ ರಾಜ್ಯದಲ್ಲಿ ರೈತರು ಏನಂತ ತಿಳಿಸ್ತಾರೆ. ಅಲ್ಲಿಗೆ ನಾವು ಕಾದ್ ನೋಡೋಣ.